ಖಂಡಿತವಾಗ್ಲೂ ಗೆಲ್ತೀವಿ ಸರ್. ನಾವು ಸುಮಾರು 1 ಲಕ್ಷ ಮತದಾನದಲ್ಲಿ ಗೆಲ್ತೀವಿ ಸರ್ ನಾವು. ಸರ್, ರಾಜಮನೆತನದವರು ಅಂತ ಹೇಳಿದ್ರೆ ಅವರು ಇದುವರೆಗೆ ನಮ್ಮ ಕ್ಷೇತ್ರನೇ ಕಂಡಿಲ್ಲ. ಅವರ ಬಗ್ಗೆ ಜನಕ್ಕೆ ಅವರ ಗುರುತು ಸಿಗುವುದು ತುಂಬಾ ಕಷ್ಟ ಇದೆ. ಮತದಾರರು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಹಾಕಿದಲ್ಲಿ ನಮ್ಮ MLA ಕೈಯನ್ನ ಬಲಪಡಿಸಿದಂಗೆ ಆಗುತ್ತೆ. ಗೆದ್ದಲ್ಲಿ ಇವರಿಗೊಂದು ಕೈ ಬಲಪಡಿಸಿದಂಗೆ ಆಗುತ್ತೆ. ಇವತ್ತು ನಮ್ಮ ಎರಡು ಕ್ಷೇತ್ರದಲ್ಲಿ ಎರಡು MLAಗಳು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ಸರ್.
ಪ್ರಿಯ ವೀಕ್ಷಕರೇ, ಕಾಂಗ್ರೆಸ್ಸಿನ ಕಟ್ಟಾಳು ಬಿ.ಶೆಟ್ಟಿಗೇರಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಕೊಲ್ಲಿರ ಬೋಪಣ್ಣವರು ನಮ್ಮ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ. ಅವರಿಗೆ ಕಾರ್ಯಕ್ರಮದ ಅಂಗವಾಗಿ ಸ್ವಾಗತ ಮಾಡ್ತಾ ಇದ್ದೀವಿ. ಈಗ ಸರ್, ವಿಶೇಷವಾಗಿ ಈ ಒಂದು ಚುನಾವಣೆ ಇನ್ನೇನು ಕೆಲವೇ ದಿನದಲ್ಲಿ ಹತ್ರ ಬರ್ತಾ ಇದೆ. ಸರ್, ಕ್ಷೇತ್ರದ ಉದ್ದಗಲಕ್ಕೂ ತಾವು ಶಾಸಕರೊಟ್ಟಿಗೆ ಆತ್ಮೀಯ ಒಡನಾಟ ಇದೆ. ಸರ್, ಈ ಚುನಾವಣೆ ಹೆಂಗ್ ಅನಿಸ್ತಾ ಇದೆ ಸರ್ ನಿಮಗೆ?
ಸರ್, ಖಂಡಿತವಾಗ್ಲೂ ನಮಗೆ ಈ ಚುನಾವಣೆ ಭಾರಿ ಈಸಿ ಅಂತ ಇದಾಗಿದೆ. ಯಾಕೆ ಅಂತ ಹೇಳಿದ್ರೆ ಸರ್, ನಾವು ಮುಂದೆ ಒಂದು ವರ್ಷ ಮುಂಚೆ MLA ಚುನಾವಣೆಗೆ ನಾವು ಸುಮಾರು ಒಂದು 2 ವರ್ಷ ಇಡೀ ಈ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎಲ್ಲಾ ಕಡೆ ಓಡಾಡಿದ್ವಿ. ಆದ್ರೆ ಇವತ್ತು ನಮ್ಮ ಶಾಸಕರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಮ್ಮ ಇಡೀ ಗ್ರಾಮ ಮಟ್ಟದಲ್ಲಿ ಒಂದು ತಂಡವನ್ನೇ ರಚಿಸಿದ್ದಾರೆ ಅವರು. ಇವತ್ತು ಎಲ್ಲ ಗ್ರಾಮ ಪಂಚಾಯತಿಯಲ್ಲೂ ಸಹ ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ಕಾರ್ಯಕರ್ತರ ತಂಡ ಇವತ್ತು ರಚಿಸಿ ಅವರವರ ಕೆಲಸದಲ್ಲಿ ಅವರವರು ಇವತ್ತು ತೊಡ್ಕೊಂಡಿದ್ದಾರೆ. ಯಾವುದೇ ನಮಗೆ ಒಂದು ಜಾಗದಲ್ಲಿ ಹೋಗಿ ಇನ್ನೊಂದು ಜಾಗಕ್ಕೆ ಹೋಗ್ಬೇಕು, ಇನ್ನೊಂದು ಜಾಗದಲ್ಲಿ ಕೆಲಸ ಮಾಡ್ಬೇಕು ಅಂತ ಇದೇ ಬರ್ತಾ ಇಲ್ಲ ಈ ಸತಿ.
ಸರ್, ಈ ಬಾರಿ ಕ್ಷೇತ್ರದ ಅಭಿವೃದ್ಧಿ ಕಾರ್ಯಗಳು, ಶಾಸಕರ ಅಭಿವೃದ್ಧಿ ಕಾರ್ಯಗಳು ತಮಗೆ ಏನು ಅನಿಸ್ತಾ ಇದೆ ಅಂತ ಮತದಾರರ ಬಳಿ ಹೋದಾಗ?
ಸರ್, ಶಾಸಕರ ಅಭಿವೃದ್ಧಿ ಕಾರ್ಯ ಇವಾಗ ನೀವು ಈಗಾಗಲೇ ಇದರಲ್ಲಿ ನೋಡಿದಿರ, ಎಲ್ಲ ಮಾಧ್ಯಮಗಳಲ್ಲಿ ಇರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಇರ್ಬೋದು, ಇದುವರೆಗೆ ಯಾರು ಮಾಡದಂತ ಕೆಲಸನ ಅವರು ಶಾಸಕರು ಮಾಡಿದ್ದಾರೆ.
ಈಗ ಗ್ರಾಮೀಣ ಭಾಗದಲ್ಲಿ ಸರ್, ಈಗ ನಿಮ್ಮ ಗ್ಯಾರಂಟಿ ಯೋಜನೆಗಳು ಸರಿಯಾಗಿ ತಲುಪಿದೆಯಾ? ನೀವು ಹೋದಾಗ ಜನ ಏನು ಹೇಳ್ತಾ ಇದ್ದಾರೆ ಅಂತೇಳಿ?
ಖಂಡಿತವಾಗ್ಲು ಯಾರಿಗೆ ಫಲಾನುಭವಿಗಳಿಗೆ ತಲುಪಬೇಕು, ಖಂಡಿತವಾಗ್ಲೂ 95% ಅಷ್ಟು ತಲುಪಿದೆ. ಒಂದು ಎರಡು ಏನೋ ಸ್ವಲ್ಪ ಆ ಕಡೆ ಈ ಕಡೆ ಆಗಿದೆ. ಅಂದ್ರೆ ಈಗ ಮತ್ತೆ ಅದನ್ನು ಸರಿ ಮಾಡುವಂತ ವ್ಯವಸ್ಥೆ ಮಾಡ್ತಾ ಇದ್ದೀವಿ ನಾವು.
ಸರ್, ಬಿ.ಶೆಟ್ಟಿಗೇರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಎಷ್ಟೊಂದು ಅಭಿವೃದ್ಧಿ ಶಾಸಕರು ಬಂದ ನಂತರ ಆಯ್ತು ಅಂತೇಳಿ ಸರ್?
ತುಂಬಾ ಆಗಿದೆ ಸರ್. ಇದು ನಾನು ನಮ್ಮ ಅಂದಾಜಲ್ಲಿ ಒಂದು 2.5 ಕೋಟಿ ಮೇಲೆ ನಮಗೆ ಅನುದಾನ ಇವಾಗ ಬಂದಿದೆ. ಎಲ್ಲ ಕಾರ್ಯರೂಪಕ್ಕೆ ಬಂದಿದೆ. ಇನ್ನೂ ಸಹ ಇನ್ನು 4 ವರ್ಷ ಇದೆ. ನಮ್ಮ ಬಿ.ಶೆಟ್ಟಿಗೆಯಲ್ಲಿ ಯಾವುದೆಲ್ಲ ರಸ್ತೆ ಇರ್ಬೋದು, ಕುಡಿಯೋ ನೀರು ಇರ್ಬೋದು, ಎಲ್ಲ ವ್ಯವಸ್ಥೆಯನ್ನು ನಾವು ಇವತ್ತು ಮುಗಿಸುವ ವ್ಯವಸ್ಥೆ 4 ವರ್ಷದಲ್ಲಿ ಮಾಡ್ತೀವಿ. ಜೊತೆಗೆ ನಮ್ಮ ಶಾಸಕರಿದ್ದಾರಲ್ಲ, ಇವತ್ತು ಇವತ್ತು ಅವರಿಗೆ ಜನ ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ದಳ ಇರ್ಬೋದು, ಅವರ ಕಾರ್ಯವೈಖರಿಯನ್ನು ನೋಡಿ ಅವರಿಗೆ ಮತದಾನ ಮಾಡಬೇಕು ಇವತ್ತು. ಕಾರಣ ಏನಂತ ಹೇಳಿದ್ರೆ, ಇವತ್ತು ಕಸ್ತೂರಿ ರಂಗನ್ ಇರ್ಬೋದು, ಜಮ್ಮಬಾಣೆ ಇರ್ಬೋದು, ಕೋವಿ ವಿಷಯ ಇರ್ಬೋದು, ನಮ್ದು ಇದು ಇರ್ಬೋದು, ಬಂಪರ್ ಝೋನ್ ಇರ್ಬೋದು. ಇವತ್ತು ಅದ್ರ ಬಗ್ಗೆ ಅವರು ಅವತ್ತು ಇಲೆಕ್ಷನ್ ಮುಂಚೆ ನಿಲ್ಲಕ್ಕೆ ಮುಂಚೆ ಅವ್ರು ಹೇಳಿದ್ರು, ನಾವು ಇವತ್ತು ನಾನು ಅದನ್ನ ನನ್ನ ಹೆಗ್ಲಿಗೆ ಹಾಕೊಳ್ತೀನಿ ಅಂತೇಳಿ. ಅದನ್ನ ಇವತ್ತು ಅವರು ಅದರ ಹೆಗ್ಲಿಗೆ ಹಾಕೊಂಡಿದ್ದಾರೆ. ಇವತ್ತು ಅದ್ರ ಬಗ್ಗೆ ಯಾರು ಸಹ ಇವತ್ತು ಅದಕ್ಕೆ ತಕರಾರುತ್ತಾ ಇಲ್ಲ. ಕಾರಣ ಅಂತ ಹೇಳಿದ್ರೆ, ಇವರೊಬ್ಬ ಪವರ್ಫುಲ್ MLA ಇದ್ದಾರೆ, ಅದರಿಂದ ಯಾರು ಸಹ ಇದ್ರ ಬಗ್ಗೆ ತಕರಾರುತ್ತಾ ಇಲ್ಲ ಇವತ್ತು.
ಸರ್, ಕೊಡಗು ಮೈಸೂರು ಕ್ಷೇತ್ರದಲ್ಲಿ ತಮ್ಮ ಅಭ್ಯರ್ಥಿಗೆ ವಾತಾವರಣ ಯಾವ ರೀತಿ ಇದೆ ಅಂತೇಳಿ ಸರ್?
ಖಂಡಿತವಾಗ್ಲೂ ಗೆಲ್ತೀವಿ ಸರ್ ನಾವು. ಸುಮಾರು 1 ಲಕ್ಷ ಮತದಾನದಲ್ಲಿ ಗೆಲ್ತೀವಿ ಸರ್ ನಾವು.
ಸರ್, ರಾಜ್ಯದ ರಾಜಕಾರಣಕ್ಕೆ ಬಂದರೆ 28 ಕ್ಷೇತ್ರದಲ್ಲಿ ಬಿಜೆಪಿಯವರು ಹೇಳ್ತಾರೆ ನಾವು 28ಕ್ಕೆ 28 ಪಡೆಯೋ ಸಾಧ್ಯತೆ ನಮಗೆ ಜಾಸ್ತಿ ಇದೆ. ಇದ್ರ ಬಗ್ಗೆ ತಾವು ಈಗ ಆಡಳಿತ ಪಕ್ಷದಲ್ಲಿರೋದ್ರಿಂದ.
ಸರ್, ನಮಗೆ ನಮ್ಮ ಕ್ಷೇತ್ರದ ಬಗ್ಗೆ ನಾವು ಹೇಳ್ಬೋದಲ್ಲದೆ ನಾವು ಅಷ್ಟು ದೊಡ್ಡ ರಾಜಕಾರಣಿಗಳಲ್ಲ ಸರ್. ನಾವು ಸಮೀಕ್ಷೆ ಅವರು 28ಕ್ಕೆ 27 ಅಂದ್ರೆ ಯಾವ ಇದರಲ್ಲಿ ಹೇಳ್ತಾ ಇದ್ದಾರೋ ಗೊತ್ತಿಲ್ಲ. ಬಟ್ ನಮ್ಮ ಕ್ಷೇತ್ರದಲ್ಲಿ ಅಂತೂ ನಾವು ಖಂಡಿತವಾಗ್ಲೂ ಗೆದ್ದೇ ಗೆಲ್ತೀವಿ ಅಂತ ಹೇಳಿ ವಿಶ್ವಾಸ ನಮಗಿದೆ.
ಮೈಸೂರು ಕೊಡಗು ಕ್ಷೇತ್ರದಲ್ಲಿ ಸರ್, ಸಾಮಾನ್ಯ ಕಾರ್ಯಕರ್ತ ಹಾಗೂ ರಾಜಮನೆತನದ ನಡುವೆ ಒಂದು ಹಣಾಹಣಿ ನಡೀತಾ ಇದೆ. ಈ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಸರ್, ರಾಜಮನೆತನದವರು ಅಂತ ಹೇಳಿದ್ರೆ ಅವರು ಇದುವರೆಗೆ ನಮ್ಮ ಕ್ಷೇತ್ರನೇ ಕಂಡಿಲ್ಲ. ಇವತ್ತು ಚುನಾವಣೆಗೆ ಬೇಕಾಗಿ ನಮ್ಮ ಕ್ಷೇತ್ರಕ್ಕೆ ಬಂದು ಓಡಾಟ ಮಾಡ್ತಿದ್ರೆ. ಆದ್ರೆ ನಮ್ಮ ಅಭ್ಯರ್ಥಿ ಲಕ್ಷ್ಮಣ್ ಅವರು ಇದ್ದಾರಲ್ಲ, ಅವರು ಒಂದು 5-10 ವರ್ಷದಿಂದ ನಮ್ಮ ಕ್ಷೇತ್ರಕ್ಕೆ ಬಂದು ಹೋಗೋದು ಮಾಡ್ತಾ ಇದ್ದಾರೆ. ಮತ್ತೆ ನಮ್ಮ KPCC ವಕ್ತಾರರಾಗಿದ್ದಾರೆ ಅವರು. ಇನ್ನು ಅದಲ್ಲದೆ ಅವರು ಒಳ್ಳೆ ವರ್ಕರ್, ಪ್ರತಿಯೊಬ್ಬರಿಗೆ ಸಿಕ್ಕುವಂತ ಒಬ್ಬ ವ್ಯಕ್ತಿ. ಇವರು ರಾಜಮನೆತನದವರು. ಅವರೇನೋ ಅವ್ರ ಬಗ್ಗೆ ವೈಯಕ್ತಿಕವಾಗಿ ಮಾತಾಡೋದಂತಲ್ಲ, ಅವರ ಬಗ್ಗೆ ಜನಕ್ಕೆ ಅವರ ಗುರುತು ಸಿಗೋದು ತುಂಬಾ ಕಷ್ಟ ಇದೆ. ಅವ್ರನ್ನ ಸಿಗ್ತಾರಾ ಇಲ್ವಾ ಅಂತೇಳಿ ಜನ ಇವತ್ತು ಡೌಟಲ್ಲಿದ್ದಾರೆ. ಅವರು ನಾವು ಗೆಲ್ಸಿದ್ರೆ ಸಿಗ್ಬೋದಾ ಅಲ್ಲ ಇಲ್ವಾ ಅಂತ ಹೇಳುವಂತ ಡೌಟಲ್ಲಿ ಅವರಿದ್ದಾರೆ.
ಸರ್, ಕೊಡಗಿನ ಎರಡು ಕ್ಷೇತ್ರ ಅಂದರೆ ಮಡಿಕೇರಿ ಮತ್ತು ವಿರಾಜಪೇಟೆ ಎರಡರಲ್ಲಿ ಯಾವ ನಿರೀಕ್ಷೆ ಮಾಡ್ಕೊಂಡಿದ್ದೀರಿ ಸರ್? ಕಳೆದ ಬಾರಿ MLA ಎಲೆಕ್ಷನ್ಗಿಂತ ಹೆಚ್ಚಿನ ಮತನ ನಿರೀಕ್ಷೆ ಮಾಡ್ತಾ ಇದ್ದೀರಾ?
ಖಂಡಿತವಾಗ್ಲು ಸರ್, ಜನ ಇವತ್ತು ನಮ್ಮ 2 MLA ಕಾರ್ಯವೈಖರಿ ಬಗ್ಗೆ ಯಾರು ಏನು ಮಾತಾಡ, ಅದರಿಂದ ಆದ್ರೂ ಜನ ಓಟ್ ಹಾಕ್ತಾರೆ ಅಂತ ಹೇಳೋ ನಮ್ಮ ನಂಬಿಕೆ ನಮಗಿದೆ. ಅವತ್ತು ತುಂಬಾ ಅವರು ಕೇವಲ ಒಂದು 4,000 ಮತದಲ್ಲಿ ಅವರು 2 ಕ್ಷೇತ್ರದಲ್ಲಿ ಸಹ 4,000 ಚಿಲ್ಲರೆ ಮತದಲ್ಲಿ ಗೆದ್ದಿದ್ದಾರೆ. ಇವತ್ತು ನಾವು ಅವರು ಹೇಳಿದಾಗೆ ನಾವು 1 ಲಕ್ಷ 2 ಲಕ್ಷ ಅಂತ ಹೇಳಲಿಕ್ಕೆ ಬರೋದಿಲ್ಲ. ನಾವು 2 ಕ್ಷೇತ್ರದಲ್ಲೂ ಕೇವಲ ಒಂದು 10-10 ಸಾವಿರ ಮತಗಳಿಂದ ಆದ್ರೂ ಜಯಶೀಲರಾಗ್ತೀವಿ ಮಾಡ್ತೀವಿ ಅಂತ ಹೇಳುವಂತ ಒಂದು ವಿಶ್ವಾಸ ನಮಗಿದೆ.
ಸರ್, ಈಗ ಚುನಾವಣೆ ಬಾರಿ ಹತ್ರ ಇದೆ, ನಿಮ್ಮ ಕಾರ್ಯಕರ್ತರಿಗಾಗಲಿ ಮತದಾರರಾಗಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಸರ್, ಇವತ್ತು ಮತದಾರರು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಹಾಕಿದಲ್ಲಿ ನಮ್ಮ MLA ಕೈಯನ್ನ ಬಲಪಡಿಸಿದಂಗೆ ಆಗುತ್ತೆ. ನಮ್ಮ ಗ್ರಾಮ ಪಂಚಾಯತಿಯಲ್ಲೂ ಸಹ ಇವತ್ತು ನಾವು ಎಲ್ಲ ಗ್ರಾಮ ಪಂಚಾಯತಿಯಲ್ಲೂ ಸಹ ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಮತ ಹಾಕಿದ್ರೆ ಎಲ್ಲ ಗ್ರಾಮ ಪಂಚಾಯತಿಯಲ್ಲಿ ನಮ್ಮ MLA ಅವರು ನಮಗೆ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ. ಕುಡಿಯುವ ನೀರಿರ್ಬೋದು, ರಸ್ತೆ ಇರ್ಬೋದು, ಪ್ರತಿಯೊಂದನ್ನು ಸಹ ಮಾಡಿಕೊಡ್ತಾರೆ ಅಂತೇಳಿ ವಿಶ್ವಾಸ ನಮಗಿದೆ. ಮತ್ತೆ ಅವ್ರು ಗೆದ್ದಲ್ಲಿ ಇವರಿಗೊಂದು ಕೈ ಬಲಪಡಿಸಿದಂಗೆ ಆಗುತ್ತೆ ಇವತ್ತು.
ಸರ್, ಮತದಾರರಿಗೆ ಏನು ಮನವಿ ಮಾಡೋಕ್ಕೆ ಇಷ್ಟಪಡ್ತೀರಿ?
ಸರ್, ಇವತ್ತು ಎರಡು ಕ್ಷೇತ್ರದಲ್ಲಿ ನಮ್ಮ MLA ಇರೋದ್ರಿಂದ ಇವಾಗಲೇ ನಮ್ಮ ಎರಡು ಕ್ಷೇತ್ರದಲ್ಲಿ ಎರಡು MLAಗಳು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ಸರ್. ಇವತ್ತು ನಮ್ಮ ಕ್ಷೇತ್ರದಲ್ಲೆಲ್ಲ 270 ಕೋಟಿ ಕೆಲಸ ಮಾಡಿದ್ದಾರೆ ನಮ್ಮ MLA. ಇವತ್ತು ಲಕ್ಷ್ಮಣ ಅವರು ಗೆದ್ರೆ ನಮಗೆ ಪೊನ್ನಣ್ಣವ್ರ ಕೈ ಬಲಪಡಿಸಿದಂಗೆ ಆಗುತ್ತದೆ. ಅದರಿಂದ ಯಾವುದೇ ಪಕ್ಷ ಭೇದ ಮರೆತು ಕಾಂಗ್ರೆಸ್ಸಿಗೆ ಮತದಾರರು ಮತ ನೀಡಬೇಕು ಅಂತೇಳಿ ನಾವು ಮತದಾರರಲ್ಲಿ ಕೈ ಮುಗಿದು ನಾನು ಕೇಳ್ಕೊಳ್ತೇನೆ.
ಬಿಡುವಿಲ್ಲದ ಸಮಯದ ನಡುವೆ KODAGU DWANI DIGITAL MEDIAದೊಂದಿಗೆ ಕೆಲವು ಅಭಿಪ್ರಾಯನ ಹಂಚಿಕೊಂಡಿರ್ತಕ್ಕಂಥ ನಮ್ಮ ಕೊಲ್ಲಿರ ಬೋಪಣ್ಣವರಿಗೆ ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದಗಳು ಸರ್. ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.